Hey everyone, welcome to my channel. Supriya Mallu ಚಾನಲಲ್ಲಿ ಸ್ವಾಗತ ಇದೆ. ಸೊ ಮಾರ್ನಿಂಗ್ ಆಗಿದೆ, ನಾನು ರಂಗೋಲಿ ತೆಗ್ದೀನಿ, ಹೆಂಗಾಗಿದೆ ನೋಡಿ. ಇವಾಗ ಏನಿದೆ, ಇಲ್ಲಿ ಬೇಳೆ ಎರ್ಸಿನಿ, ಸ್ವಲ್ಪ ಟೀ ಕೂಡ ಕುಡ್ದಿದ್ದೀವಿ. ಇಲ್ಲಿ ಹುಡುಗರು ಆಟ ಆಡ್ತಾ ಇದ್ದಾರೆ. ಸೊ ರೊಟ್ಟಿ ಮಾಡಬೇಕು, ರೊಟ್ಟಿ, ಪಲ್ಯ, ಅನ್ನ, ಸಾರು ಎಲ್ಲ ಮಾರ್ನಿಂಗ್ನೇ ಅಡುಗೆ ಮಾಡಿಡ್ತೀವಿ. ಇಲ್ಲಿ ಆಲ್ಮೋಸ್ಟ್ ನಾಷ್ಟ ಮಾಡೋದು ಕಡಿಮೆ, ಡೈರೆಕ್ಟಾಗಿ ಅಡುಗೆ ಮಾಡ್ತೀವಿ, ಊಟ ಮಾಡಿಬಿಡ್ತೀವಿ.
ನಾನು ಇಲ್ಲಿ ಬೆಳಗ್ಗೆ ಮಾರ್ನಿಂಗ್ 5 ಕ್ಲಾಕ್ಗೆ ಏಳ್ತೀನಿ. ಯಾಕಂದರೆ ಬಾಂಡೆ ಉಜ್ಜಿ ಚೆನ್ನಾಗಿ ರಂಗೋಲಿ ತೆಗೆದು, ಪ್ಲಸ್ ಮೇಗೆ ತಳಗೆ ಎಲ್ಲ 3 ಫ್ಲೋರ್ ಮನೆ ಇದೆ ನಮ್ಮದು. ಸೊ 3 ಫ್ಲೋರ್ನು ಚೆನ್ನಾಗಿ ಕಸ ಹೊಡ್ಕೊಂಡು ಬಿಡ್ತೇನೆ. ಯಾಕಂದರೆ ಹುಡುಗರು ಏಳೋದು 7:30 ಇಲ್ಲ 8:30 ಕ್ಲಾಕ್ಗೆ. ಸೊ ಅವ್ರು ಎದ್ಮೇಲೆ ನಾನು ಆಲ್ಮೋಸ್ಟ್ ಕೆಲಸ ಅಂದರೆ ಕ್ಲೀನಿಂಗ್ ಮತ್ತಂದರೆ ಜಳಕ ಪೂಜೆ ಮತ್ತಂದರೆ ಆಲ್ಮೋಸ್ಟ್ ಹಾಫ್ ಆ್ಯನ್ ಹಾಫ್ ಕೆಲಸ ಮುಗ್ದಿರುತ್ತೆ. ಆಮೇಲೆ ಅವ್ರಿಗೆ ಟೀ ಕೊಟ್ಟು ಇಲ್ಲಾಂದರೆ ಏನಾರು ಫ್ರೂಟ್ಸ್ ಕೊಟ್ಟು ಆಮೇಲೆ ನಾನು ಉಳ್ದಿದ್ದ ಕೆಲಸ ಮಾಡ್ತೀನಿ. ನನ್ ಕೂಡ ಇಲ್ಲಿ ನಮ್ಮ ಸಣ್ಣತ್ತೆ ಇದ್ದಾರೆ. ಸೊ ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ, ಏನಪ್ಪ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಆ್ಯನಿವರ್ಸರಿ ಸೆಲೆಬ್ರೇಟ್ ಆಗಿಲ್ಲ ಅಂತ, ಯಾಕೆ ಭೂಮಿಕನ್ ಬರ್ತಡೇ ಸೆಲೆಬ್ರೇಟ್ ಆಗಿಲ್ಲ. ನಮ್ಮ ತಾತ ಅವರು ಅಂದರೆ ನಮ್ಮ ಮಾಮ ಅವರಿಗೆ ಆರಾಮಿಲ್ಲ. ಸೊ ಅವರಿಗೆ ಸ್ವಲ್ಪ ಅಡ್ಮಿಟ್ ಮಾಡಿದರು. ಇವಾಗ ಮನೆಗೆ ರೀಚ್ ಆಗಬೇಕಂದ್ರೆ ನೆಕ್ಸ್ಟ್ ಡೇ ರೀಚ್ ಆಗ್ತಾಯಿದ್ರೆ. ಸೊ ನನ್ ಕೂಡ ಅಂತ ಹೆಲ್ಪ್ ಮಾಡೋಕ್ಕೆ ನನಗೆ ಇಲ್ಲಿ ಸಣ್ಣತ್ತಿ ಬಂದಿದ್ದಾರೆ. ಸೊ ನಾನು ಸಣ್ಣತ್ತಿ ಮತ್ತಂದರೆ ನನ್ನ ಮೈದ್ನ ನಾವೆಲ್ಲರೂ ಕೂಡ ಇದ್ದೀವಿ. ಸೊ ಅಲ್ಲಿ ಕೂಡ ನಮ್ಮ ಅವರು ಮತ್ತಂದರೆ ನಮ್ಮ ಅತ್ತೆ ಮತ್ತು ನನ್ನ ದೊಡ್ಡ ಮೈದ್ನ ಅಲ್ಲೇ ಇದ್ದರು. ಸೊ ಈ ಥರ ಹೆಂಗಾರೆ ಪ್ರಾಬ್ಲಮ್ ಬಂದಿದ್ದು ಸಾಲ್ವ್ ಮಾಡಿಕೊಂಡು ಇವಾಗ ನಮ್ಮ ಮಾಮ ಕ್ಷೇಮವಾಗಿ ಆರಾಮಾಗಿದ್ದಾರೆ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ತುಂಬ ಖುಷಿ ಕೂಡ ಆಯಿತು. ಸೊ ಇವಾಗ ಏನಿದೆ ಅಂದರೆ ಇವತ್ತು ಬೇಳೆ ಸಾರು ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ಬೇಳೆ ಏರಿಸಿದ್ದೆ, ಅದು ಚೆನ್ನಾಗಿ ನಾನು ನೀರು ಹಾಕಿ ಅಳಸು ಮಾಡ್ತಾ ಇದ್ದೀನಿ, ನೋಡ್ಬೋದಾ. ಇಲ್ಲಿ ನಮ್ಮ ಶಾಣು ಏನಪ್ಪ ಅಂದರೆ ಕುಪ್ಪಿಗಳಿಗೆ ನೀರು ಇಡ್ತಿದ್ದ. ಆ ನೀರಿಟ್ಟ ಕುಪ್ಪಿ ನೀರು ಕೊಡೋಕೆ ಹೋಗಿ ಅವ್ರ ಆತ ಏನಿದೆ ಅಂದರೆ ಸಗರ್ಗೆ ಹೋಗಿದ್ದಾನೆ ಆತ. ಸೊ ಅದು ತಳಗೆ ಬಿಡ್ತು. ಬಟ್ ನಾವು ವಿಡಿಯೋ ಮಾಡೋಕೆ ಹೋಗಿ ತುಂಬ ಭಯ ಪಡಕತ್ತಿತ್ತು. ಸೊ ನಾನು ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ 12, 11:30 ಆಗಿತ್ತು, 12 ಆಗಿತ್ತು. ಬಟ್ ಇವರಿಗೆ ಬೋರ್ ಆಗ್ಲಕತ್ತಿತ್ತು. ಸ್ವಲ್ಪ ನಾನು ಅವ್ರು ಕೂಡ ಆಟ ಆಡ್ತಾ ಇದ್ದೆ, ಯಾಕಂದರೆ ಅವ್ರಿಗೆ ಬೋರ್ ಆಗಬಾರ್ದಂತ. ಸೊ ಇದೇ ಸ್ವಲ್ಪ ಚೀಲಾಗಿ ಆಟ ಆಡಿದ್ರೆ ಸ್ವಲ್ಪ ಅವರಿಗೆ ಕೂಡ ಮಜಾ ಬರುತ್ತೆ ಅಂತ ನಾನು ಅವ್ರು ಕೂಡ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ನಾನು ಎಲ್ಲ ಟೈಮ್ನೂ ಅವರಿಗೆ ಕೊಡ್ತಾ ಇರ್ತೀನಿ. ಯಾಕಂದರೆ ಅವರಿಗೆ ನೋಡ್ಕೊಳ್ಳೋದೇ ನನ್ನ ದೊಡ್ಡ ಏಮ್, ದೊಡ್ಡ ಅವರಿಗೆ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ಬೆಳೆಸ್ಬೇಕಿಬ್ಬರಿಗೆ ಅಂತ ನನ್ನ ಏಮಿದೆ. ಸೊ ಅವರಿಗೆ ಫನಿಯಾಗಿ ಒಂದು ಡಾಲ್ ತೊಗೊಂಡು ಕ್ಯಾಚಪ್ ಕ್ಯಾಚಪ್ ಆಟ ಆಡ್ತೀವಿ. ಯಾಕಂದರೆ ಇಲ್ಲಿ ಜಾಸ್ತಿ ಇರೋದಿಲ್ಲ ಅಂತ ಆ ಕಾರಣದಿಂದ ಆಟ ಸಾಮಾನು ತುಂಬ ಕಡಿಮೆ ಇದ್ದಾವೆ. ಸೊ ಇದೊಂದು ಡಾಲ್ಗಳು ತುಂಬ ಇದ್ದಾವೆ ಇಲ್ಲಿ. ಸೊ ಆ ಡಾಲ್ ತೊಗೊಂಡು ಆಟ ಆಡ್ತಾ ಇರ್ತಾರೆ. ಸೊ ಬಾಲ್ ಇಲ್ಲ ಅಂತ ಏನು ಮಾಡಬೇಕು, ಇದೇ ಬಾಲ್ ಅಂದ್ಕೊಂಡು ಕ್ಯಾಚಪ್ ಆಟ ಆಡ್ತಾ ಇದ್ದೀವಿ. ಇನ್ನೊಂದು ಏನಪ್ಪ ಅಂದರೆ, ಮಕ್ಕಳು ಕೂಡ ಆಟ ಆಡೋದ್ರಿಂದ ನಮಗೂ ಸ್ಟ್ರೆಸ್ ಕಡಿಮೆ ಆಗುತ್ತೆ. ನಾವು ಕೂಡ ಅವ್ರು ಕೂಡ ಆಟ ಆಡಿ ಮಕ್ಕಳಂಗೆ ಆಗಿಬಿಡ್ತೀವಿ. ಸ್ವಲ್ಪ ಆಲ್ಮೋಸ್ಟ್ ರಿಲ್ಯಾಕ್ಸೇಷನ್ ಅನ್ನಿಸುತ್ತೆ. ನೀವು ಕೂಡ ಆಟ ಆಡಿ ನೋಡಿ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆದ ಅಂತ ಅನಿಸುತ್ತೆ. ಸೊ ಇವಾಗ ಈ ಟೊಮೆಟೊ ಪಲ್ಯ ಮಾಡಬೇಕಂತ ತೊಗೊಂಡಿದ್ದೀನಿ ನೋಡಿ. ಟೊಮೆಟೊ ಕೂಡ ಹೋಳಿ ನೀರಲ್ಲಿ ಹಾಕಿದ್ದೀನಿ, ಅಂದರೆ ಹುಳಿ ಕಡಿಮೆ ಆಗುತ್ತೆ ಅಂತ ಟೊಮೆಟೊ ಹೋಳಿ ನೀರಲ್ಲಿ ಹಾಕ್ತಾರೆ. ಸೊ ಪಲ್ಯ ಮಾಡುವಾಗ ಚೆನ್ನಾಗಿ ಆಗುತ್ತೆ. ಬಟ್ ಇದರ ರೆಸಿಪಿ ಏನಿದೆಯಲ್ಲ ನೆಕ್ಸ್ಟ್ ವಿಡಿಯೋಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಏನಾಗಿದೆ ಅಂದರೆ ರೆಸಿಪಿ ತೋರಿಸೋ ಹೊತ್ತು ನನಗೆ ಶೂಟ್ ಮಾಡೋಕ್ಕೆ ಅಷ್ಟೊಂದು ಟೈಮ್ ಆಗಲಿಲ್ಲ, ಇಲ್ಲಾಂದರೆ ಏನೋ ಪ್ರಾಬ್ಲಮ್ ಬಂತು, ಆ ಕಾರಣದಿಂದ ನನಗೆ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ನೆಕ್ಸ್ಟ್ ರೆಸಿಪಿ ಏನಪ್ಪ ಅಂದರೆ, ನಾನು ಇಲ್ಲಿ ಮೆಣಸಿಕಾಯಿ ತೊಗೊಂಡಿದ್ದೀನಿ. ಇದು ನಾವು ಹಬ್ಬ ಹರಿದಾಗೆ ಏನು ಸಜ್ಜಕ ಮಾಡ್ತೀವಿ ಇಲ್ಲ ಹೋಳಿಗೆ ಮಾಡ್ತೀವಲ್ಲ, ನಾವು ಹಪ್ಪಳ ಹೆಂಗೆ ಹುರಿತೀವಿ ಅದೇ ಥರ ಈ ಮೆಣಸಿಕಾಯಿ ಹುರ್ಕೋತಾರೆ. ಸೊ ಇದು ಹುರ್ಕೋಬೇಕಂದ್ರೆ ಸ್ವಲ್ಪ ಮೆಣಸಿಕಾಯಿ ತೊಗೊಂಡಿದ್ದೀನಿ. ಅಲ್ಲಿ ಅದರಲ್ಲಿ ಕೆಲವೊಂದು ರೆಡ್ ಆಗಿದ್ದಾವೆ, ಅದು ಸೈಡಲ್ಲಿ ತಕ್ಕೊಳ್ತಾ ಇದ್ದೀನಿ. ಇವಾಗ ಏನಿದೆ ಅಂದರೆ ಇದಕ್ಕೆ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಹೊತ್ತು ಒರೆಸ್ಕೋಬೇಕು. ನಾನು ಫಾಸ್ಟಾಗಿ ರೆಸಿಪಿ ಹೇಳ್ತಾ ಇದ್ದೀನಿ. ತುಂಬ ಈಸಿ ಅಂದರೆ ಕ್ವಿಕ್ ಇದೆ, ಬಟ್ ಇದು ತಿನ್ನುವಾಗ ಇಷ್ಟೊಂದು ಟೇಸ್ಟಿ ಇರುತ್ತಲ್ಲ, ನನಗೆ ಪರ್ಸ್ನಲಿ ತುಂಬ ಇಷ್ಟ. ನನಗೆ ಮನೇಲಿ ಹೋಳಿಗೆ ಇಲ್ಲ ಸಜ್ಜಕ ಮಾಡಿದ್ರೆ ನಾನು ಪರ್ಸ್ನಲ್ ನನಗೆ ಬೇಕು, ನನಗೆ ಬೇಕಂದರೆ ಬೇಕು ಅಂತ ಹೇಳ್ತಾ ಇರ್ತೀನಿ. ಸೊ ನಾನು ಮನೇಲೇ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಿಲ್ಲ, ಸಿಂಪಲ್ ಮೆಂತ್ಯ ತೊಗೋಬೇಕು, ಮತ್ತಂದರೆ ಜೀರಿಗೆ, ಮತ್ತಂದರೆ ಅಜ್ವಾಯಿನ್ ತಗೊಂಡು ಚೆನ್ನಾಗಿ ಸ್ವಲ್ಪ ಸ್ಲೋ ಇದರಲ್ಲಿ ಹುರಿಬೇಕು. ನೋಡಿ, ನಾ ಇದೇ ಥರ ಹುರಿತಾ ಇದ್ದೀನಿ. ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡು ಬಿಡಬೇಕು. ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟಲ್ಲಿ ನೀವು ನೀರು ಕೂಡ ಹಾಕ್ಬೋದು ಸ್ವಲ್ಪ, ಇಲ್ಲಾಂದರೆ ಮೊಸರು ಹಾಕಬೇಕು. ನಾನು ಮೊಸರು ಹಾಕಿ ಕಲಿಸ್ತಾ ಇದ್ದೀನಿ. ಮೊಸರು ಹಾಕಿ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ, ಇಲ್ಲಾಂದರೆ ನೀರು ಹಾಕಿದರೆ ಖಾರ ಜಾಸ್ತಿ ಆಗುತ್ತೆ. ಸೊ ಡಿಪೆಂಡ್ you, ಅಂದರೆ ನಿಮಗೆ ಖಾರ ಜಾಸ್ತಿ ಬೇಕು ಇಲ್ಲಾಂದರೆ ಇಲ್ಲ ಅಂತ. ತುಂಬಬೇಕು ಚೆನ್ನಾಗಿ. ಈ ಥರ ಕಟ್ ಮಾಡಿ ಅದರಲ್ಲಿ ತುಂಬಿ ಒಣಗಿಸ್ಬೇಕು. ಮತ್ತು ಒಣಗಿದ ಮೇಲೆ ಕರಿಬೇಕು, ಇಷ್ಟೇ. ಸೊ ಅದು ಹೆಂಗೆ ಒಣಗಿಸ್ಬೇಕು, ಹೆಂಗೆ ಕರಿಬೇಕು ನೋಡಿ ಮುಂದೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಕಡ್ದು ಹಾಕಿದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಕಡ್ದು ಹಾಕೋದಿಲ್ಲ, ಬಟ್ ನಾನು ಯಾಕೋ ಗೊತ್ತಿಲ್ಲ ಕಡ್ದು ಹಾಕಿದ್ದೀನಿ. ಈಗ ನೋಡಿ, ಚಾಕುಲೆ ಚೆನ್ನಾಗಿ ಅದಕ್ಕೆ ಈ ಥರ ಸೀಳ್ತಾ ಇದ್ದೀನಿ. ಸೀಳಿ ಅದರಲ್ಲಿ ಚೆನ್ನಾಗಿ ಈ ಥರ ಅದು ನಾವು ಗ್ರೇವಿ ಚೆನ್ನಾಗಿ ರೆಡಿ ಮಾಡಿದೆವಲ್ಲ, ತಿಕ್ಕಿರಬೇಕು ತುಂಬ, ಯಾಕಂದರೆ ತುಂಬ ಅಳಸಾಗಿದ್ದರೆ ಚೆನ್ನಾಗಿರೋದಿಲ್ಲ. ಸೊ ಅದರಲ್ಲಿ ಏನಿಲ್ಲ, ನೀವು ಮೊಸರು ಹಾಕಿ ಚೆನ್ನಾಗಿ ತಿಕ್ಕಿದ್ದಿದ್ದು ಗ್ರೇವಿ ಅದರಲ್ಲಿ ಇಡಬೇಕು.
ನಾವು ತುಂಬ ಮೆಣಸಿನ್ಕಾಯಿ ಹಾಕಿ.
ಹೆಂಗೆ ಮಾಡ್ತೀವಿ ಅದೇ ಥರ ತುಂಬಿ ಚೆನ್ನಾಗಿ ಇಡಬೇಕು. ಸೊ ಇಷ್ಟೇ, ಮತ್ತೇನಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ಹೋಳ್ಕೊಂಡು ತುಂಬಿ ಬಿಸಿಲಲ್ಲಿ ಇಟ್ಟು 2-3 ಡೇಸ್ ಬಿಸಿಲಲ್ಲಿ ಇಡಬೇಕು. ಆಮೇಲೆ ನೀವು ಕಟ್ಟಿ ವರ್ಷಾನು ವರ್ಷ ಇಟ್ಟರು ಅದಕ್ಕೆ ಏನೂ ಆಗೋದಿಲ್ಲ. ನೀವು ಮನೇಲಿ ಹಬ್ಬ ಹರಿದಿನ ಚೆನ್ನಾಗಿ ಕರ್ಕೊಂಡು ತಿನ್ನಬೇಕು. ಸೊ ನಾನು ಕರ್ಕೊಂಡು ಕರಿಯೋದು ಮತ್ತಂದರೆ ಒಣಗೋದು ರೆಸಿಪಿ ಮಾಡಿ ಅಂದರೆ ತೋರಿಸಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಒಂದು ಕ್ಲಿಕ್ ಅಂತ ಶಾರ್ಟಲ್ಲಿ ಹಾಕಿರ್ತೀನಿ, ಖಂಡಿತ ನೋಡಿ. ಸೊ ಈ ವಿಡಿಯೋಲ್ಲಿ ಇಷ್ಟೇ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು, ನನ್ನ ಸಗರ್ ಲೈಫ್ ಸ್ಟೈಲ್ ಹೆಂಗೆ ಅನ್ನಿಸ್ತು ಖಂಡಿತ ಹೇಳಿ. Thank you, bye.